ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. KK Ramachari ಮುಖಾಮುಖಿ ಆಯಿತು. ರಾಮಾಚಾರಿ ಹುಷಾರ್ ಕೂಡ ಆದ. ACP ಹಾಗೆ ಮಾನ್ಯತಾ ಮಾಡಿದ ಪ್ಲ್ಯಾನ್ ಉಲ್ಟಾ ಕೂಡ ಹೊಡಿತು. ACP ಮತ್ತು ಮಾನ್ಯತಾ ದೇವರೇ ಬಂದರೂ ಕಾಪಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡಿದ್ರು. ಆದರೆ ಅವ್ರ ಕಡೆಯವ್ರನ್ನೆಲ್ಲ ಸದೆ ಬಡಿದು ಈ ಕಡೆ KK ಮತ್ತು ರಾಮಾಚಾರಿ ಇಬ್ಬರು ಕೂಡ ತನ್ನ ಮುದ್ದಾದಂತಹ ಚಾರುವಿನ ಜೊತೆ, ಅಂದರೆ ರಾಮಾಚಾರಿ ತನ್ನ ಹೆಂಡತಿ ಜೊತೆ, KK ತನ್ನ ಅತ್ತಿಗೆ ಜೊತೆ ಇಬ್ಬರು ಕೂಡ ಮನೆ ಕಡೆ ಹೊರಟಿದ್ದಾರೆ. ಅದಕ್ಕೂ ಮುನ್ನ ಗುರುಗಳು ಚಾರು ಮತ್ತು ಕೃಷ್ಣ ಇಬ್ಬರು ಕೂಡ ಚಾರಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರು ಅವನ ಪ್ರಾಣ ಉಳಿಸೋದಕ್ಕೆ, ಅದರಲ್ಲೂ ಇಂಥ ಹೆಂಡತಿ ಪಡೆದೋದಕ್ಕೆ ತುಂಬಾ ಪುಣ್ಯ ಮಾಡಿದ್ಯಾ ಅಂತೆಲ್ಲ ರಾಮಾಚಾರಿ ಹತ್ರ ಹೇಳ್ತಾರೆ. ಕಪಾಲಿ ಬೆಟ್ಟಕ್ಕೆ ಹೋಗಿದ್ದು, ಜೀವನ ಹಂಗೆ ತೋರ್ದು ರಾಮಾಚಾರಿನ ಉಳಿಸ್ಬೇಕು ಅಂತ ದೀಪ ತಂದಿದ್ದು ಎಲ್ಲವನ್ನ ಕೂಡ ಹೇಳ್ತಾರೆ. ಇದರಿಂದ ರಾಮಾಚಾರಿ ನನ್ನ ಎರಡನೇ ತಾಯಿ ಈಕೆ, ಅವ್ರ ಋಣ ಯಾವತ್ತೂ ಕೂಡ ತೀರ್ಸೋಕ್ಕಾಗೋದಿಲ್ಲ. ನನ್ನ ಜೀವನದಲ್ಲಿ ಈಕೆ ಬಂದಿಲ್ಲ ಅಂದಿದ್ರೆ ನನ್ನ ಜೀವನನೇ ಶೂನ್ಯ ಆಗಿರ್ತಿತ್ತು, ನನ್ನ ಬದುಕಿಗೆ ಇವರು ಆಶಾ ಕಿರಣ ಅಂತೆಲ್ಲ ಹೇಳಿ ಹೋಗ್ಲತ್ತಾನೆ. ನಂತರ ರಾಮಾಚಾರಿ, KK, ಚಾರು ಮೂವರು ಕೂಡ ಕಾರಲ್ಲಿ ಮನೆ ಕಡೆ ಬರ್ತಿದ್ದಾರೆ. ಆ ಕಡೆ ಜಾನಕಿ ಅವ್ರಿಗೆ ಇಷ್ಟು ದಿನ ಏನೋ ಒಂದು ರೀತಿ ಗಾಬರಿ ಕಳವಳ ಇತ್ತು. ಆದರೆ ಇವತ್ತು ತುಂಬಾ ಖುಷಿ ಆಗ್ತದೆ, ಶುಭ ಶಕುನ ಅಂತ ಅನ್ನಿಸ್ತದೆ. ಅದ್ರ ಜೊತೆಗೆ ಯಾವತ್ತೂ ಕೂಡ ಮುಚ್ಚುತ್ತಿದ್ದಂಥ ಆ ಒಂದು ಹರಕೆ ಬಾಕ್ಸ್ ಮುಚ್ತಾ ಇಲ್ಲ, ಅದು ಅವ್ರಿಗೆ ಆತಂಕ ತರಿಸುತ್ತೆ. ಆದರೆ ಅಜ್ಜಿ ಮಾತ್ರ ಯಾಕೆ ಆ ರೀತಿ ಅನ್ಕೋತಿದ್ಯಾ, ಎಲ್ವೂ ಕೂಡ ಒಳ್ಳೇದಾಗತ್ತೆ, ಅದು ಮುಚ್ಕೋತಿಲ್ಲ ಅಂದರೆ ಫ್ರೀಡಮ್ ಬೇಕು ಅಂತ ಅನ್ನಿಸ್ತದೆ, ಸ್ವಾತಂತ್ರ್ಯ ಬೇಕು ಅನ್ನಿಸ್ತಿರ್ಬೋದು, ಅದಕ್ಕೋಸ್ಕರ ಅದರರ್ಥ ನಿನ್ನ ಮಗ ನಿನ್ನ ಹತ್ರ ಬರ್ತಿರ್ಬೋದು ಅಂತ ಹೇಳ್ತಾರೆ. ಮಗ ಬರ್ತಾನೆ ಅಂತ ಬರುವಿಕೆನ ಕಾಯ್ತಿದ್ದಾರೆ ಜಾನಕಿ ಅವರು. ನಂತರ ಈ ಕಡೆ ಕಾರಲ್ಲಿ ಬರ್ತಿದ್ದಾರೆ. ಈ ಕಡೆ KK ಹತ್ರ ಕೃಷ್ಣನ ಹತ್ರ ರಾಮಾಚಾರಿ ಮತ್ತು ಚಾರು ಇಬ್ಬರು ಕೂಡ, ನೋಡು ಕೃಷ್ಣ, ಈಗ ನಾನು ಹುಷಾರಾಗಿದ್ದೀನಿ, ಯಾರಿಷ್ಟೆಲ್ಲ ಮಾಡಿದ್ದು ಅನ್ನೋ ಸತ್ಯನ ಹೇಳು ಅಂತಿದ್ರೆ, ಇಲ್ಲ ಅಣ್ಣ, ಸಾಕ್ಷಿ ಬೇಕು, ಸಾಕ್ಷಿ ಇಲ್ಲದೆ ಏನೂ ಕೂಡ ಹೇಳೋಕ್ಕಾಗೋದಿಲ್ಲ, ಹೇಳಿದ್ರು ಅದನ್ನು ನಂಬೋಕೆ ನಿಮ್ಮಿಂದ ಕಷ್ಟ ಆಗುತ್ತೆ ಅಂದಾಗ, ಆ ರೀತಿ ನಿನ್ನ ಮೇಲೆ ನಂಬಿಕೆ ಇಲ್ಲ ಅಂದಿದ್ರೆ ನಿನ್ನ ಜೊತೆ ಬರ್ತಿದ್ವಾ, ನೀನು ಬದಲಾಗಿದ್ಯಾ ಕೃಷ್ಣ, ನಮ್ಗೆ ತುಂಬ ಚೆನ್ನಾಗಿ ಗೊತ್ತು, ನೀನು ಹೇಳಿದ ಮಾತನ್ನ ಖಂಡಿತ ನಾವು ನಂಬ್ತೀವಿ, ಹೇಳು ಅಂತ ಹೇಳ್ತಿದ್ರೆ. ಬಟ್ ಇಲ್ಲಿ KKಗೆ ನಂಬಿಕೆನೇ ಇಲ್ಲ. ಅದಕ್ಕೆ ಮತ್ತೆ ಅವ್ರ ಅಮ್ಮನ ನಂಬ್ಕೋತಾರ ಅವರು? ಇಲ್ಲ, ಸಾಕ್ಷಿ ಬೇಕೇ ಬೇಕು ಅಂತ ಯೋಚನೆ ಮಾಡ್ತಾನೆ. ಒಮ್ಮೆ ಸಾಕ್ಷಿ ಸಿಕ್ಕ ತಕ್ಷಣ ಖಂಡಿತ ಯಾರು ಅಂತ ಹೇಳ್ತೀನಿ, ಮನೆ ತಲುಪಿಸಿದ ತಕ್ಷಣ ಹೇಳ್ತೀನಿ ಅಂತ ಎಲ್ಲ ಹೇಳ್ತಾನೆ. ನಂತರ ದಾರಿ ಮಧ್ಯದಲ್ಲಿ ಎಳ್ನೀರ್ಗೆ ಅಂತ ನಿಲ್ಲಿಸ್ತಾರೆ. ಆಗ ರಾಮಾಚಾರಿ ಮತ್ತು ಚಾರು ಇಬ್ರು ಕೂಡ ಎಳ್ನೀರು ಕುಡಿಯೋಕೆ ಹೋಗ್ತಾರೆ. KK ತನ್ನ ಫ್ರೆಂಡ್ಗೆ ಕಾಲ್ ಮಾಡಿದ್ದಾರೆ. ಈ ಕಡೆ ಒಂದೇ ಎಳ್ನೀರು ಸಾಕು ಅಂದಾಗ, ಏನಿದು ಚಾರು ಮೇಡಮ್ ಒಂದೇ ಎಳ್ನೀರು ಅಂದಾಗ, ಹೌದು 2 ಸ್ಟ್ರಾ ಒಂದೇ ಎಳ್ನೀರು ಅಂದಾಗ, ಅಲ್ಲೇ ಇದ್ದಾನೆ ಕೃಷ್ಣ ಅಂದಾಗ ಕೃಷ್ಣ ಗೊತ್ತಾಗುತ್ತೆ ಅಣ್ಣ ಅದಕ್ಕೆ ಎಷ್ಟು ರೊಮ್ಯಾಂಟಿಕ್ ಆಗಿದ್ದಾರೆ ಅಂತ ಗೊತ್ತಾಗ್ಲಿ ಬಿಡು ಅದಕ್ಕೇನಂತೆ ಅಂತ ಹೇಳಿ ಒಂದೇ ಎಳ್ನೀರಲ್ಲಿ ಇಬ್ರು ಕೂಡ ಸ್ಟ್ರಾ ಹಾಕೊಂಡು ಕುಡಿತಿದ್ದಾರೆ. ಆ ಕಡೆ KK ತನ್ನ ಫ್ರೆಂಡ್ನ ಕರೆದು ಮಾತಾಡ್ತಿದ್ದಾರೆ. ನಂತರ 4 ಜನ ಏನು ಮಾಡ್ತೀಯಾ ಅಂತ ಕೇಳಿದಕ್ಕೆ 4 ಜನನೂ ಕೂಡ ಹಾಕಿದ್ದೀನಿ ಅಂತಾರೆ. ಫೋನ್ ಅಂದಾಗ ಫೋನ್ ಇತ್ತು, ಫೋನೆಲ್ಲ ಚಾರ್ಜ್ ಮಾಡಿ ಒಂದೊಂದು ಕಡೆ ಆ ಒಂದು ಫೋನ್ಸ್ನ ಹಾಕಿದೆ. ಮೈಸೂರು, ತುಮಕೂರು, ಆನೇಕಲ್ಲು ಎಲ್ಲಿ ಹೋದರೂ ಕೂಡ ಏನೂ ಕೂಡ ಸಿಗಬಾರ್ದು ಆ ರೀತಿ ಮಾಡಿದ್ದೀನಿ ಅಂತ ಹೇಳ್ತಾರೆ. ಸರಿಯಾಗಿ ಮಾಡಿದ್ಯಾ, ಆ ಒಂದು ಫೋನ್ ಟ್ರ್ಯಾಕ್ ಇಟ್ಕೊಂಡೆ ಆ ACP ದಾತ್ರಿ ವನಕ್ಕೆ ಬಂದಿದ್ದು, ಇವ್ರ ಫೋನ್ ಕೂಡ ಟ್ರ್ಯಾಕ್ ಮಾಡಿಬಿಡ್ತಾರೆ ಅಂತ ಅಂದ್ಕೊಂಡಿದ್ದೆ, ಬುದ್ಧಿ ಓಡಿಸ್ಬಿಟ್ಟಿದ್ಯಾ ಅಂತ KK ಹೇಳ್ತಿದ್ರೆ, ನಿಮ್ಮ ಜೊತೆ ಇದ್ಮೇಲೆ ಬಹುಶಃ ಇಷ್ಟೆಲ್ಲ ಗೊತ್ತಿರಬೇಕಲ್ವಾ, ಇನ್ನೂ ಅವ್ರು ಏನೇ ಮಾಡಿದ್ರು ಸಿಗೋದಿಲ್ಲ ಬಿಡಿ, ಎಲ್ಲೆಲ್ಲೂ ಅಡ್ರೆಸ್ ತೋರಿಸುತ್ತೆ, ಎಲ್ಲೆಲ್ಲೂ ಹೋಗ್ಬೇಕಾಗತ್ತೆ ಅಂತ ಹೇಳ್ತಾರೆ. ಹೌದು ಬಾಸು, ಅವ್ರು ಯಾರು ಅಂತ ಈಗ ನಿಮ್ಮ ಅಣ್ಣ ಅದಕ್ಕೆ ಕೇಳ್ತೀರಾ ಅಂದಾಗ ಅಣ್ಣ ಅದಕ್ಕೆ ತುಂಬ ಕೇಳ್ತಿದ್ದಾರೆ ಯಾರು ಅಂತ. ಆದರೆ ಹೇಗೆ ಹೇಳಲಿ, ಸಾಕ್ಷಿ ಇಲ್ಲದೆ ಹೇಳೋಕ್ಕಾಗಲ್ಲ. ಸಾಕ್ಷಿ ಇಲ್ಲದೆ ಹೇಳಿದ್ರೆ ಯಾರು ಕೂಡ ನಂಬೋಕ್ಕಾಗೋದಿಲ್ಲ ಅಂದಾಗ, ಆದರೂ ಕೂಡ ಬಾಸು ಹೇಳ್ದೆ ಇರೋಕ್ಕಾಗತ್ತಾ, ಏನು ಮಾಡ್ತೀರಾ ಅಂದಾಗ, ಇಲ್ಲ, ಒಮ್ಮೆ ನಂಗೆ ಸಾಕ್ಷಿ ಸಿಗಲಿ, ಅವ್ರ ಹುಟ್ಟನ್ನು ಅಡಗಿಸ್ಬಿಡ್ತೀನಿ, ಸಾಕ್ಷಿ ಸಿಕ್ಕ ತಕ್ಷಣ ಅಣ್ಣ ಅತ್ತಿಗೆಗೆ ಅವ್ರು ಯಾರು ಅನ್ನೋ ಸತ್ಯನ ಹೇಳ್ಬಿಡ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಕೆಲವೊಂದಕ್ಕೆ ಪ್ರಿಪೇರ್ ಆಗಬೇಕು. ಮನೆಯವರೇ ಆಗಿರೋದ್ರಿಂದ ವಿಷಯ ಏನಾದರೂ ಗೊತ್ತಾದರೆ ಖಂಡಿತ ಅಲ್ಲೋಲ ಕಲ್ಲೋಲ ಆಗುತ್ತೆ, ಮನೆ ನೆಮ್ಮದಿನೇ ಹಾಳಾಗ್ಬೋದು. ಅದನ್ನೆಲ್ಲ ಹೇಗೆ ಸರಿ ಮಾಡಬೇಕು, ಏನಾದರೆ ಏನು ಮಾಡಬೇಕು ಅಂತೆಲ್ಲ ಯೋಚನೆ ಮಾಡಬೇಕಾಗುತ್ತೆ. ಅದಕ್ಕೋಸ್ಕರ ಏನು ಮಾಡೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾರೆ. ನಂತರ ಈ ಕಡೆ ರಾಮಾಚಾರಿ ಮತ್ತು ಚಾರು ಯಾರು ಅಂತ ಕೇಳ್ತಿದ್ರೆ, ಇಲ್ಲ ಹೇಳೋಕ್ಕಾಗೋದಿಲ್ಲ, ಆದರೆ ಮನೆಗೆ ಹೋದ್ಮೇಲೆ ಒಳ್ಳೆಯವ್ರು ಯಾರು ಕೆಟ್ಟವ್ರು ಯಾರು ಅಂತ ಗೊತ್ತಾಗುತ್ತೆ. ಮನೇಲಿ ನಮ್ಮನ್ನು ಮಾತಾಡ್ಸೋಕೆ ಬಂದಾಗ ಪ್ರೀತಿ ಒಂದು ಮುಖ ಇದ್ದರೆ ದ್ವೇಷದ ಒಂದು ಮುಖ ಇರುತ್ತೆ. ನಮ್ಮೂರಲ್ಲೇ ಇರ್ತಾರೆ, ಅರ್ಥ ಮಾಡ್ಕೋಬೇಕಾಗತ್ತೆ. ಯಾರು ಅನ್ನೋದನ್ನು ನಿಮ್ಮ ಕಣ್ಮುಂದೆನೇ ನಾನು ಅರ್ಥ ಮಾಡಿಸ್ತೀನಿ ಅಂತ ಹೇಳ್ತಾರೆ. ಜೊತೆಗೆ ಮನೆಗೆ ಹೋದಾಗ ನಿನ್ನ ಜಾಗಕ್ಕೆ ನಾನು, ನನ್ನ ಜಾಗಕ್ಕೆ ನೀನು ಹೋಗಬೇಕಾಗತ್ತೆ, ಆ ಸಹಾಯ ನೀನು ಮಾಡಬೇಕಾಗತ್ತೆ, ಯಾಕಂದರೆ ಅವ್ರಿಗೆ ಅವ್ರದ್ದೇ ಆದ ರೀತಿಯಲ್ಲಿ ಬುದ್ಧಿ ಕಲಿಸ್ಬೇಕು ಅಂತ ಕೆಕೆ ಹೇಳ್ತಾರೆ. ಫೈನಲಿ ಮನೆಗೆ ಬರ್ತಾರೆ. ಮನೆಗೆ ಬರ್ತಿದ್ದಾಗೆ ಈ ಕಡೆ ಕೆಕೆ ಕೃಷ್ಣನ, ಕೆಕೆ ರಾಮಾಚಾರಿಯಾಗಿ, ರಾಮಾಚಾರಿ ಕೆಕೆ ಆಗಿ ಬರ್ತಾರೆ. ಈ ಕಡೆ ರಾಮಾಚಾರಿಗೆ ಆರತಿ ಬೆಳಗದ ಮೇಲೆ ಇನ್ನೊಂದು ಮಗಂಗೆ ಆರತಿ ಬೆಳಗಲ್ವಾ ಅಂತ ಹೇಳಿ ಕೃಷ್ಣನ ಕರೀತಾರೆ. ಬಟ್ ಅದು ರಾಮಾಚಾರಿ ಆಗಿರುತ್ತೆ. ಜಾನಕಿ ಅವ್ರಿಗೆ ತುಂಬ ಖುಷಿ ಆಗುತ್ತೆ. ಬಟ್ ಇಲ್ಲಿ ರಾಮಾಚಾರಿ ಜಾಗಕ್ಕೆ ಕೆಕೆ, ಕೆಕೆ ಜಾಗಕ್ಕೆ ರಾಮಾಚಾರಿ ಬಂದಿದ್ದಾನೆ. ಈ ಕಡೆ ವೈಶಾಖ, ನೀವು ಕಳ್ಸಿದ ಕೆಕೆ ಯಾರು ಗೊತ್ತಾ, ಈ ಮನೆ ಮಗ ಕೃಷ್ಣ ಅಂತ ಹೇಳ್ತಿದ್ದಾರೆ. ಮನೆ ತೆಗೆ ಬಿಗ್ ಶಾಕ್ ಆಗ್ತದೆ. ಹಾಗಿದ್ರೆ ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡೋದನ್ನು ಮರಿಬೇಡಿ.